ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾಂ, ಶ್ರೀಕಾಂತ್.
ಹಾಂ.
ಕೆಸರು.
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ, ಎ ಜೆ ಹಾಸ್ಪಿಟಲ್ಲಿ.
I C ಒಳಗೆ ಅದು. ಕುಡ್ದು ಮೂಗು ಮೂಗು
ಇಲ್ಲಿ ಒಂದು ಪೇಷಂಟ್ ಬಂದರೆ ಒಂದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ಒಂದು ರೂಪಾಯಿ ರಾತ್ರಿ ಹೊತ್ತು.
ನಮಗಾಗ್ತದೆ.
ಬನ್ನಿ ಬನ್ನಿ.
ಎಲ್ಲಿಗೆ ಬಂದದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು I C room ನೋಡಿ, ಎ ಜೆ ಐ ಸಿ room, ಇದು ಸೆಕ್ಯೂರಿಟಿ ಏಜ್ ಇದು.
ಎಲ್ಲಿಗೆ ಬಂದಿದ್ದೀರಿ? ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ಲು ಟೈಟಾಗಿ
ಕಾರಲ್ಲಿ ನೀವು ಹಾಸ್ಟೆಲ್ ಹಾಸ್ಟೆಲ್
O P D O P D A ಜೆಯಲ್ಲಿ.
ಎ ಜೆಯಲ್ಲಿ
ಹಾಸ್ಟೆಲ್ ಉಂಟಾ?
ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎ- ಎಲ್ಲಿದು ಡಾಕ್ಟ್ರ್? ಎ ಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರೆಂತ ಹಾಸ್ಪಿಟಲ್?
ನಿಮ್ಮ ಕಾರ್ ಉಂಟಲ್ಲ, ಹೋಗಿ ಕಾರ್ಗೆ ಹೋಗಿ. ನಿಮ್ಮ ಕಾರ್ಗೆ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ ಕಾರ್ಗೆ ಹೋಗಿ.
ನೀವು ಡಾಕ್ಟ್ರದ್ದು ಹೆಸರು
ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ಗೆ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು ಫುಲ್ಲು ಕುಡಿದು ಬಂದಿದ್ದಾರೆ. ಎ ಜೆ ಹಾಸ್ಪಿಟಲ್ ಇದು ನೋಡಿ, ಮಂಗಳೂರು ಎ ಜೆ ಹಾಸ್ಪಿಟಲ್.